ಬಾಹುಬಲಿ ಯಾರು? ದೇಶಕ್ಕೆ ಶಾಂತಿಯನ್ನು ಸಾರಿದವರು. ಆ ಫೋಟೋನ ಇಡ್ಲಿ, ಇನ್ನು ಅದನ್ನ ಇಟ್ಬಿಡಿ. ಯಾವುದೇ ಕಾರಣಕ್ಕೂ ಮಂಜುನಾಥ ಫೋಟೋ ಇಟ್ಬಿಟ್ಟು ಬಡ್ಡಿ ದಂಧೆ ಮಾಡಿ ಯಾವುದೇ ತಲೆ ಕೆಡಿಸಬೇಡಿ.
ಇದು ಹೆಸರಿಗೋಸ್ಕರ ಬಡವರ ಅಂತ ದುಡ್ಡು ವಸೂಲಿ ಮಾಡಕ್ಕೋಸ್ಕರ ಧರ್ಮಸ್ಥಳ ದೇವ್ರದ ಹೆಸರು ಇಟ್ಟಿದ್ದಾರೆ ಸರ್ ಅವರು.
ಅದು ತಿಳ್ಕೊಳ್ಬೇಕು.
ವಿಸಿಟರ್ಸ್ ಅಂತೇಳಿ.
ಹೌದು.
ಹೌದು, ಅದನ್ನು ಶಾಂತಿ ಸಂದೇಶ ಮಾಡಿದಂತೆ ಅದೇ ರೀತಿ ಹೇಳ್ಬೋದಿತ್ತಲ್ಲ. ಹಂಗೆ ಮತ್ತೆ ಯಾರು ಇವರು ಕಳಿಸ್ಕೊಡ್ತಾರಲ್ಲ ಜನ ಸೇವಾ ಪ್ರತಿನಿಧಿ, ಅವ್ರಿಗೆ ಹೇಳ್ಬೋದಿತ್ತಲ್ಲ, ನೋಡಿ ಬೈಬೇಡಿ, ಅಮ್ಮ ಅಪ್ಪನಿಗೆ ಬೈಬೇಡಿ, ನಿನ್ನ ಹೆಂಡತಿಯನ್ನು ಅವರ ಹತ್ರ ಕಳಿಸಿ ಅಂತ ಬೈಬೇಡಿ, ಮಕ್ಕಳನ್ನು ದಾರಿಗೆ ಕಳಿಸಿಬಿಟ್ಟು ಭಿಕ್ಷಾಟನೆ ಮಾಡಿ ಇನ್ನೊಂದು ಕೆಲಸ ಮಾಡಿ ದುಡ್ಡು ಕಟ್ಟಿ ಅಂತ ಬೈಬೇಡಿ ಹೇಳ್ಬೋದಿತ್ತಲ್ಲ.
ಅವಾಗ ಇವಾಗ ಬಂದಿದೆ 12ನೇ ತಿಂಗಳಲ್ಲಿ 97 ರೂಪಾಯಿ ಅಂತ ಬಂದಿದೆ. ಅದು ಯಾಕೆ ಬಂದಿದೆ ಗೊತ್ತಿಲ್ಲ. ಯಾಕ್ರಿ ಮೇಡಮ್ ಅಂತ ಕೇಳಿದ್ರೆ ನಾನ್ ಕೇಳ್ತೀನಿ, ಮೇಲ್ನವ್ರನ್ನ ಕೇಳ್ತೀನಿ, ಕೇಳಿ ಆಮೇಲೆ ಹೇಳ್ತೀನಿ ಅಂದ್ರು.
ಅದು ಒಂದು ಇತಿಮಿತಿ ಇದೆ, ಯಾವುದಕ್ಕೂ ನೋಡ್ತಾ ಇತಿಮಿತಿ ಇದೆ. ಆ ಇತಿಮಿತಿಯಲ್ಲಿ ನಿಂತಿದ್ದೀವಿ.
ಎಲ್ಲ ಇಲಾಖೆಯು ಡೈರಿ ಬಿಟ್ಟು ಮತ್ತೆ ಯಾವ್ದೋ ಸ್ವಲ್ಪ ಹಳೆ ಬಟ್ಟೆ, ಒಂದು 4 ಪೇಸ್ಟ್, ಪಾಪ ಇವರಿಗೆ ಯಾರು ಗತಿ ಇಲ್ಲದೆ ಕೂತಿರೋಲ್ಲ ಇವರೆಲ್ಲ, ಈ ತಕೊಂಡ್ರೆ ಗತಿ ಇಲ್ವಾ ಅಂತ ಕಾಣಿಸುತ್ತೆ.